ಎಲ್ರಿಗೂ ನಮಸ್ಕಾರ. ಏನಿವತ್ತು ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕ ಸಂಘದ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಸಿ ಡಿ ಕೃಷ್ಣಮೂರ್ತಿ ಅವರೇ ಮತ್ತು ತಾಲೂಕು ಅಧ್ಯಕ್ಷರಾದ ಪ್ರಭಾಕರ್ ಗೋರಾಡೆ, ಅದೇ ರೀತಿ ಹರೀಶ್ ಸರ್ ಅವರೇ ಮತ್ತು ಚಲಪತಿ ಅವರೇ, ಗೌತಮ್ ಅವರೇ ಮತ್ತು ಎಲ್ಲ ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರೇ ಮತ್ತು ನಮ್ಮ ಮುದ್ದಿನ ರೈತ ಬಾಂಧವರೇ ಹಾಗೂ ಎಲ್ಲ ಹಿರಿಯರು ಮತ್ತು ಸಾರ್ವಜನಿಕರೇ, ಏನಿವತ್ತು ಪ್ರಿಂಟ್ ಮೀಡಿಯಾ ಒಂದು ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮ- ಕರ್ನಾಟಕ ರಾಜ್ಯ ಅಧ್ಯಕ್ಷರು ಮತ್ತು ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರು ಬಂದು ಇವತ್ತು ಎಲ್ಲ ನಮ್ಮ ರೈತ ಬಾಂಧವರು ಮತ್ತು ಎಲ್ಲ ಸಾರ್ವಜನಿಕರು ಒಂದು ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಮಾಡಿದ್ದಾರೆ. ನಮಗೆ ಇನ್ನು ಈ ಮೀಡಿಯಾದಿಂದ ಒಂದು ಒಳ್ಳೆಯ ಒಂದು ಕೆಲಸ ಏನಂದ್ರೆ, ನಮಗೆ ಏನು ಎಲ್ಲಿ ನಡೀತಾ ಇದೆಯೋ, ನಮಗೆ ಯಾವ ತರ ನ್ಯಾಯ ನಡೀತಾ ಇದೆಯಾ, ಅನ್ಯಾಯ ನಡೀತಾ ಇದೆಯಾ, ಎಲ್ಲ ತಿಳಿಸ್ಕೊಡೋದು ನಮ್ಮ ಮೀಡಿಯಾವರು ಮತ್ತು ಪತ್ರಕರ್ತರು. ಯಾಕಂದ್ರೆ ಇವತ್ತು ಒಂದು ಸರ್ಕಾರದಿಂದ ಬರುವ ಒಂದು ಅನುದಾನಗಳು, ಸ್ಕೀಮ್ಗಳಿರುತ್ತೆ, ಅದು ಯಾರಿಗೂ ಗೊತ್ತಿರಲ್ಲ ರೈತರಿಗೆ. ಅದು ನೀವು ಪಬ್ಲಿಕ್ ತರಬೇಕು. ಈ ತರ ಕರ್ನಾಟಕದಿಂದ ಈ ತರ, ಅದು ನಮ್ಮ ಸರ್ಕಾರದಿಂದ ಈ ತರ ಒಂದು ರೈತರಿಗೆ ಒಳ್ಳೆ ಒಳ್ಳೆ ಸ್ಕೀಮ್ ಬರ್ತಾ ಇದೆ ಅಂತ ತಿಳಿಸ್ ತಿಳಿಸಿದಾಗ ರೈತರಿಗೆ ಗೊತ್ತಾಗತ್ತೆ, ಅವ್ರು ತಗೊಂತಾರೆ. ಇವತ್ತೊಂದು ಒಂದು ಗೊಬ್ಬರ ಮೂಟ ಬೇಕಂತ ಸಹ ಎರಡ್ ಸಾವಿರ ಅಂದ್ರೆ, ಅದೇ ಸರ್ಕಾರದಿಂದ ಬಂದದು ಏಳ್ನೂರು ರೂಪಾಯಿ ಇರುತ್ತೆ. ಅದನ್ನ ತಿಳಿಸ್ದಾಗ ಗೊತ್ತಾಗತ್ತೆ ಈ ತರ ಇದೆ ಅಂತ. ನೀವು ಅದನ್ನ ಹೋಗಿ ಹುಡುಕಿ ನಮ್ಮ ರೈತರಿಗೆ ತಿಳಿಸ್ಬೇಕು ಒಂದು. ಮತ್ತು ಅದೇ ರೀತಿ ಒಂದು ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಎಷ್ಟು ಇದಾಗ್ತಾ ಇದೆ ಅದನ್ನು ಹೋಗ್ಬೇಕು, ನೋಡ್ಬೇಕು, ತಿಳಿಸ್ಬೇಕು ಜನರಿಗೆ. ಒಂದು ಒಳ್ಳೇದು. ಇವತ್ತು ಒಂದು ತಾಲೂಕಲ್ಲಿ ಒಳ್ಳೆಯ ಒಂದು ಕೆಲಸ ಆಗ್ತಾ ಇದೆ, ಒಳ್ಳೆ ಕೆಲಸ ನಡೀತಾ ಇದೆ ಅಂತ ತೋರಿಸ್ಬೇಕು. ನಮಗೆ ಒಳ್ಳೆ ಕೆಟ್ಟ ಕೆಲಸಗಳು ಆಗ್ತಾ ಇದ್ರೆ ತೋರಿಸ್ಬೇಕು. ಈ ತರ ಕೆಟ್ಟ ಕೆಲಸ ಮಾಡ್ತಾರೆ ಅಂತ ನೀವು ತೋರಿಸಿದಾಗನೇ ಗೊತ್ತಾಗೋದು ಪಬ್ಲಿಕ್ಗೆ. ಅವತ್ತು ನಿಮ್ಮ ಮೇಲೆ ಒಂದು ನಂಬಿಕೆ ಮೇಲೆ ಇಟ್ಟು ಎಲ್ಲಾ ಜನಕರು ಮತ್ತು ಆ, ರೈತರು ಎಲ್ಲರೂ ಸಹ ಒಂದು ಒಳ್ಳೆ ಇದ್ ಮಾಡ್ಕೊಂತಾರೆ. ಇವತ್ತು ನೋಡಿ, ನಾವು ಬಡವರು ಬಡವರು ಒಂದು ಒಂದು ಈ ಅವ್ರಿಗೇನೋ ಹಾಸ್ಪಿಟಲ್ ಪ್ರಾಬ್ಲಮ್ ಇರುತ್ತೆ. ಸಮಾಜ ಸೇವೆ ಮಾಡೋದು ಜಾಸ್ತಿ ಜನ ಇದ್ದಾರೆ, ನಾನು ಹೇಳ್ತಾ ಇದ್ದೀನಿ. ಸಮಾಜ ಸೇವೆ ಮಾಡೋದು ಜಾಸ್ತಿ ಜನ ಇದ್ದಾರೆ. ಈ ತರ ಈ ಊರಲ್ಲಿ ಒಂದು ಬಡವರು ಹಾಸ್ಪಿಟಲ್ ಪ್ರಾಬ್ಲಮ್ ಅಲ್ಲಿ ಇರ್ತಾರೆ ಅಂತ ಅವ್ರಿಗೆ ಒಂದು ಐವತ್ತು ಸಾವಿರ ಇದ್ರೆ ಅವ್ರ ಪ್ರಾಣ ಉಳಿಯುತ್ತೆ, ಅವ್ರ ಪ್ರಾಣ ಉಳಿಯುತ್ತೆ, ಅವ್ರ ಫ್ಯಾಮಿಲಿ ಉಳಿಯುತ್ತೆ. ಅವ್ರ ಫ್ಯಾಮಿಲಿ ಉಳಿದಾಗ ಅಂತವ್ರಿಗೆ ಒಂದು ಏನೋ ಒಂದು ಐವತ್ತು ಸಾವಿರ ಇದ್ರೆ ಅವ್ರ ಹಾಸ್ಪಿಟಲ್ಗೆ ಹೋದ್ರೆ ಅವ್ರು ಕ್ಲಿಯರ್ ಆಗುತ್ತೆ. ಅಂತ ನೀವು ಹೋಗಿ ಅಂತ ಒಂದು ಪೇಷಂಟ್ ಈ ತರ ಇದ್ರೆ ಒಂದು ಪಬ್ಲಿಕ್ ತೋರಿಸ್ರೆ ತಲಾ ಒಂದು ಐದು ಸಾವಿರ ಸಾವಿರ ರೂಪಾಯಿ ಹಾಕಿದ್ರು ಒಂದ್ ಲಕ್ಷ ರೂಪಾಯಿ ಆಗುತ್ತೆ. ಅವತ್ತು ಅವ್ರ ಫ್ಯಾಮಿಲಿ ನಾವು ನಿಲ್ಸ್ದಂಗ ಆಗುತ್ತೆ. ಈ ತರ ನಾವು ಎಲ್ಲದಕ್ಕೂ ನೀವು ಮುಂದೆ ಹೋಗಿ ಎಲ್ಲ ನಡೆಯುವಂತಹ ಒಂದು ಎಲ್ಲ ಇದಕ್ಕೆ ಒಂದು ಎಜುಕೇಶನ್ ಮಕ್ಕಳು ಒಂದು ಒಂದು ಐವತ್ತು ಸಾವಿರ ಕಟ್ಟಿದ್ರೆ ಸಾಕು, ಅವ್ರಿಗೆ ಒಂದು ಮುಂದೆ ಹೋಗ್ಬೋದು. ಅಂತ ಮಕ್ಕಳಿಗೆ ನೀವು ತಿಳಿಸ್ಕೊಟ್ರೆ, ನಾಲ್ಕು ಜನ ಸಹಾಯ ಮಾಡೋದು, ಸಮಾಜ ಸೇವೆ ಮಾಡೋದು. ನಾವು ಸಮಾಜ ಸೇವೆದಲ್ಲಿ ಫಸ್ಟ್ ನಿಮ್ಮದು ಸಮಾಜ ಸೇವೆ ಲೆಕ್ಕ, ನಿಮ್ಮದು ಸಮಾಜ ಸೇವೆ ಅಂತ ಹೇಳ್ತೀನಿ. ಯಾಕಂದ್ರೆ ನೀವು ತೋರಿಸಿದ ಮೇಲೆ ಅಲ್ಲ ಎಲ್ಲರೂ ಒಂದು ಆಮೇಲೆ ಒಂದು ಸಹಾಯ ಮಾಡ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕು, ಒಳ್ಳೇದ್ ಮಾಡ್ಬೇಕು ಅಂತ. ಇವತ್ತು ನಾನು ಒಂದು ಮಾತು ಹೇಳ್ತೀನಿ, ಇವತ್ತು ನಮ್ಮ ಒಡ್ಡಳ್ಳಿ ಟೊಮೆಟೊ ಮಾರ್ಕೆಟ್ ಅಲ್ಲಿ ಆಕ್ಷನ್ ಹಾಕೋದು ತಾಲೂಕಲ್ಲ, ಡಿಸ್ಟಿಕ್ ಅಲ್ಲ, ಸ್ಟೇಟ್ ಅಲ್ಲ, ಪ್ರಪಂಚದಲ್ಲೇ ಗೊತ್ತಾಗ್ತಾ ಇದೆ. ಇವಾಗ ಏನ್ ರೇಟ್ ಹೋಗ್ತಾ ಇದೆ ರೈತರಿಗೆ, ಎಲ್ಲಿದ್ದ ಎ- ಎಷ್ಟು ಹೋಗುತ್ತೆ, ನಾಳೆ ಎಷ್ಟು ರೇಟ್ ಹೋಗುತ್ತೆ ಎಲ್ಲ ಗೊತ್ತಾಗ್ತಾ ಇದೆ. ಆ ತರ ತಿಳಿಸ್ಕೊಡೋಕೆ ಒಳ್ಳೇದಾಗುತ್ತೆ. ಮತ್ತೆ ಒಳ್ಳೆ ಒಂದು ಹಳ್ಳಿಗಳಲ್ಲಿ ರೋಡ್ ಇದಿರುತ್ತೆ, ನೀರಿನ ಸ್ವಭಾವ ಇರುತ್ತೆ, ಎಲ್ಲ ಯಾವ್ದಿದ್ರು ಸಹ ನೀವು ತೋರಿಸಿದಾಗ ಅವತ್ತು ಸರ್ಕಾರ ಆಗ್ಲಿ, ಒಂದು ಅದಕ್ಕೆ ಬಂದಿದ್ದ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಅದನ್ನ ಎತ್ಕೊಂಡು ಅದನ್ನ ಮಾಡೋಕ್ಕೆ ಕೆಲಸಗಳು ಮಾಡಿಕೊಡೋದು ನೀವಾಗುತ್ತೆ. ಇದಕ್ಕೆ ನೀವು ಪ್ರೋತ್ಸಾಹ ಕೊಡ್ಬೇಕು. ಒಳ್ಳೆ ಇದು ಮಾಡ್ತಾ ಇದೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮೀಡಿಯಾ ಮತ್ತು ಪತ್ರಕರ್ತರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನೀವು ಯಾವತ್ತೂ ದುಡ್ಡು ಮಗ ನೋಡಿಲ್ಲ, ದುಡ್ಡು ಬೇಕು ಅಂತಲ್ಲ, ನಾವು ಸೇವೆ ಮಾಡಬೇಕು, ಸರ್ವ ಪಬ್ಲಿಕ್ ಒಂದು ಸರ್ವ ಸರ್ವಿಸ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀರಿ. ಅದು ಒಳ್ಳೆ ಕೆಲಸ. ಅದರಲ್ಲೂ ನಿಮ್ಮ ಆ, ಇದು ಕರ್ನಾಟಕ ಆ, ರಾಜ್ಯಾಧ್ಯಕ್ಷರು ನಮ್ಮ ಸಿ ಡಿ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ ಮತ್ತು ಅನೇಕ ಸದಸ್ಯರು ಬಂದಿದ್ದಾರೆ ಮತ್ತು ಅಧ್ಯಕ್ಷರಿದ್ದಾರೆ. ಇನ್ನು ಮುಂದೆ ಕೂಡ ಸಹ ನೀವು ಇದೇ ತರ ಒಂದು ಬಹುಶಃ ಪ್ರಭಾಪುತ್ರಿ ಅಂತಾರೆ, ಇನ್ನೊಂದು ಇದೇ ನಿಮ್ಮೆಲ್ಲರದ್ದು ಒಂದು ಒಳ್ಳೆಯ ಒಂದು ಸರ್ವಿಸ್ ಮಾಡ್ತಾ ಇದ್ದೀರಿ. ಅದೇ ತರ ಸರ್ವಿಸ್ ಮಾಡ್ಕೊಂಡು ಹೋಗ್ರಿ. ಎಲ್ಲದಕ್ಕೂ ಎಲ್ಲ ನಮ್ಮ ಸಾರ್ವಜನಿಕರು ಮತ್ತು ರೈತರಿಗೆ ಒಳ್ಳೇದಾಗುವಂತ ಒಂದು ಕೆಲಸ ಯಾವುದೇ ಆಗ್ಲಿ ನೀವು ಒಂದು ತಿಳಿಸ್ಬೇಕು. ಒಂದು ಪಬ್ಲಿಕ್ ಅಲ್ಲಿ ಏನಾಗ್ತಾ ಇದೆ ಅಂತ ತಿಳಿಸ್ಬೇಕು. ಎಲ್ಲದಕ್ಕೂ ನಮ್ಮ ತಿಳಿಸು, ಹಳ್ಳಿಗಳಲ್ಲಿ ಹೋಗ್ವಿ, ಹಳ್ಳಿಗಳಲ್ಲಿ ಕೂಡ ಕೇಳಿ ಏನ್ ಪ್ರಾಬ್ಲಮ್ ಇದೆ ಅಂತ ಕೇಳಿ. ನೀವು ಕೇಳೋಂಥ ಒಂದು ಅಥಾರಿಟಿ ನಿಮ್ಗಿದೆ, ನಿಮಗೆ ಕೇಳುವಂತ ಅಥಾರಿಟಿ ಇದೆ. ಅಧಿಕಾರಿನ ಆಗ್ಲಿ ಕೇಳ್ಬೋದು, ಸರ್ಕಾರನ ಕೇಳ್ಬೋದು, ಅದೇ ಯಾರನ್ನ ಯಾರ ಕೇಳಂತ ನಿಮ್ಗೆ ಅದಕ್ಕೂ ನಿಮ್ಗಿದೆ. ಕೇಳಿ ಕೇಳಿ ಒಂದು ಪಬ್ಲಿಕ್ಗೆ ಒಳ್ಳೆ ಕೆಲಸಗಳನ್ನ ಮಾಡಿ. ನೀವು ಒಳ್ಳೆ ಕೆಲಸಗಳು ಮಾಡ್ತಾ ಇದೀವಿ, ಯಾಕಂದ್ರೆ ನಾವು ಡೈಲಿ ನಾವು ನಿಮ್ಮ ಮೀಡಿಯಾ ಸೊ ಇದರಲ್ಲಿ ಪತ್ರಿಕೆಗಳಲ್ಲಿ ಇದ್ದೀವಿ. ಇಂತ ಒಳ್ಳೆ ಕೆಲಸಗಳು ಮಾಡ್ತಾರೆ, ಮಾಡ್ಲಿ. ಒಳ್ಳೆ ಒಂದು ಆ, ಜನರಿಗೆ ಮತ್ತು ರೈತರಿಗೆ ಒಳ್ಳೆ ಒಂದು ಅವಕಾಶ ಮಾಡಿಕೊಡ್ರಿ ನೀವು ಒಳ್ಳೆ ಇದಕ್ಕೆ. ನಾನು ಹೇಳ್ದಂಗೆ ಶಾಲೆಯಲ್ಲಾಗ್ಲಿ, ಆಸ್ಪತ್ರೆ ಆಗ್ಲಿ, ಒಂದು ನ್ಯಾಯ ಆಗ್ಲಿ, ಒಂದು ಪಬ್ಲಿಕ್ ಅಲ್ಲಿ ಏನನ್ನ ಪ್ರಾಬ್ಲಮ್ ಆಗ್ತಾ ಇದ್ರು ಸಹ ಆಗ್ಲಿ, ಒಂದು ಯಾವ್ದೇ ಅದು ನಾನು ಹೇಳ್ದೆ ಹಳ್ಳಿಗಳಲ್ಲಿ ಇವತ್ತು ನೀರಿನ ಅಭಾವ ಜಾಸ್ತಿ ಇದೆ, ಅದನ್ನ ಹೋಗಿ ತೋರಿಸ್ಬೇಕು. ಇಂಥ ಹಳ್ಳಿಗಳಲ್ಲಿ ಬೋರ್ ಇಲ್ಲ, ನೀರಿಲ್ಲ ಅಂತ ಸರ್ಕಾರಕ್ಕೆ ಮುಟ್ಸ್ಬೇಕು, ನಮ್ಮ ಆ, ಶಾಸಕ ಸಮೃದ್ಧಿ ಮಂಜಾನ ತಿಳಿಸ್ಬೇಕು ಇಂಥ ಅಂತ ಇಲ್ಲ. ಯಾಕಂದ್ರೆ ನಮ್ಗೆ ಪ್ರಾಬ್ಲಮ್ ಇದೆ ಅಂತ ತೋರ್ಸೋದು ನೀವು ಅಂತೇಳಿ ಇವತ್ತು ನಮ್ಮನ್ನ ಕರೆಸಿ ಇನ್ನು ನಾಲ್ಕು ಮಾತು ಮಾತಾಡೋ ಅವಕಾಶ ನಮ್ಮ ಆ, ರಾಜ್ಯ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಎಲ್ರಿಗೂ ಮತ್ತು ಸದಸ್ಯರು ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.